ನನ್ನ ಬಿಟ್ಬಿಡಿ ಬಿಗ್ ಬಾಸ್, ನಾನು ಮನೆ ಬಿಟ್ಟು ಹೋಗ್ಬಿಡ್ತೀನಿ, ನಂಗೆ ಇರೋಕ್ಕಾಗ್ತಿಲ್ಲ, ಇಲ್ಲಿ ಜಗಳ ಗಲಾಟೆಗಳು ನೋಡೋಕ್ಕಾಗ್ತಿಲ್ಲ ಅಂತ ಹೇಳಿ ಮಲ್ಲಮ್ಮವರು ಕಣ್ಣೀರು ಹಾಕಿದ ಘಟನೆ ಈಗ ನಡೆದಿದೆ. ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಕಡೆ ಜ್ಯೋತಿ ಮತ್ತು ಅಲ್ಲ ಅಶ್ವಿನಿ ಅವರು ಮತ್ತು ಇವರ ನಡುವೆ, ಗಿಲ್ಲಿ ನಡುವೆ ಭಾಳ ದೊಡ್ಡ ಮಟ್ಟಿಗೆ ಗಲಾಟೆ ಆಗಿದೆ. ಕಾವ್ಯ ನಡುವೆ ಕೂಡ ದೊಡ್ಡ ಮಟ್ಟಿಗೆ ಗಲಾಟೆ ಆಗಿದೆ. ಇದೆಲ್ಲ ಆದ ನಂತರ ಸದ್ಯ ಯಾವುದೋ ಒಂದು ಸಣ್ಣ ವಿಚಾರಕ್ಕೆ ಅಶ್ವಿನಿ ಅವರು ಮಲ್ಲಮ್ಮ ಅವ್ರ ಮೇಲೂ ಕೂಡ ಜಗಳ ಆಡಿದ ಘಟನೆ ನಡೆದಿದೆ. ಸದ್ಯ ಇದು ಲೈವ್ ಓ ಟಿ ಟಿಲಿ ಕಂಡು ಬಂದಿದೆ. ಇದು ಇನ್ನೂ ಪ್ರಸಾರಕ್ಕೆ ಬಂದಿಲ್ಲ. ಲೈವ್ ಓ ಟಿ ಟಿಲಿ ಇದು ಕಂಡು ಬಂದಿರುವಂಥದ್ದು. ಇದನ್ನು ನೋಡಿದಂಥ ನಂತರ ಕನ್ಸೆಷನ್ ರೂಮಲ್ಲಿ ಕೂತ್ಕೊಂಡು ಕಣ್ಣೀರು ಹಾಕುತ್ತಾ ಮಲ್ಲಮ್ಮವರು ಕೂತಿದ್ದಾರೆ. ಸದ್ಯ ನನಗೆ ಬಿಟ್ಟುಬಿಡಿ ಬಿಗ್ ಬಾಸ್, ನಾನು ಹೋಗ್ತೀನಿ ಅಂತ ಹೇಳ್ತಾರಂಥ ಘಟನೆ ಇಲ್ಲಿ ಕಾಣ್ತಾ ಇದೆ. ಇದು ಸಾಕಷ್ಟು ಬೇಜಾರು ಕೂಡ ಅವರಿಗೂ ಸಹ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸದ್ಯ ಅದರಿಂದ ಬಿಗ್ ಬಾಸ್ ಅವರು ಈ ಥರ ಸಣ್ಣ ಪುಟ್ಟದಕ್ಕೆಲ್ಲ ಹಿಂಗೆ ಇದು ಮಾಡ್ಕೋಬಾರ್ದು ಅಂತ ಕೂಡ ಧೈರ್ಯವನ್ನು ತುಂಬುವಂಥ ಕೆಲಸಗಳು ಮಾಡಿದ್ದಾರೆ. ಆದರೆ ಮಲ್ಲಮ್ಮವರು ಮಾತ್ರ ನಾನು ಇರೋದಿಲ್ಲ, ನಾನು ಹೋಗ್ತೀನಿ ಅಂತ ಹೇಳಿ ಮಲ್ಲಮ್ಮವರು ತುಂಬಾ ಜೋರಾಗಿ ಕಣ್ಣೀರು ಹಾಕಿರೋಂಥ ಘಟನೆ ನಡೀತಿದೆ. ಸದ್ಯ ಇದರಿಂದ ಈಗ ಈ ಬಿಗ್ ಬಾಸ್ ಯಾವ ರೀತಿ ಸ್ಟೆಪ್ ತೆಗೆದುಕೊಳ್ತಾರೆ ಎಂಬುದು ಈಗ ನಾವು ಎಪಿಸೋಡ್ ಬರೋ ತನಕ ಕೂಡ ಕಾದು ನೋಡಬೇಕಾದ ಸಂದರ್ಭ.